ನಯನಂ ಮಧುರಂ ಹಸಿತಂ.
ಬೆಂಗಳೂರು ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಈ ಮಂಡಳಿಯಲ್ಲಿ ಹಲವಾರು ಹೋರಾಟಗಳನ್ನು ಮಾಡುತ್ತಾ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಿ ಸುಮಾರು ನೂರಾರು ಕೋಟಿಯಷ್ಟು ಲೋಕಾಯುಕ್ತದಲ್ಲೂ ಸಹ ಸರಿಸುಮಾರು ಒಂದು 20 ಕೇಸಿಗೂ ಹೆಚ್ಚು ನಮ್ಮ ಈ ಸಂಸ್ಥೆ ವತಿಯಿಂದ ಮಾಡ್ತಾ ಇದ್ದೇವೆ. ಇವತ್ತಿನ ಮುಖ್ಯ ಪತ್ರಿಕಾಗೋಷ್ಠಿ ಏನಪ್ಪಾ ಅಂತಂದ್ರೆ, ದಾವಣಗೆರೆ ವಿಭಾಗದಲ್ಲಿ ಬೆಸ್ಕಾಂನಲ್ಲಿ ಮತ್ತೊಂದು ನಕಲಿ ಅನುಕಂಪದ ಆಧಾರದ ಮೇಲೆ ನೌಕರಿ ನೀಡುತ್ತಿರುವ ಜಾಲದ ಕರ್ಮಕಾಂಡ ಬಯಲು. ಶ್ರೀಮತಿ ಪ್ರೇಮಲೀಲಾ ಕಿರಿಯ ಸಹಾಯಕಿ ಬೆಸ್ಕಾಂ ನಗರ ಉಪವಿಭಾಗ ದಾವಣಗೆರೆ ಇವರನ್ನು ಅಶಕ್ತತಾ ಆಧಾರದ ಮೇಲೆ ಕೆವಿ ಪ್ರಣೀನಿ 2015ರ ಆದೇಶವನ್ನು ಉಲ್ಲೇಖಿಸಿ ವೈದ್ಯಕೀಯ ಆಧಾರದ ಮೇಲೆ ನಿವೃತ್ತಿಗೊಳಿಸಿರುತ್ತಾರೆ. ಇವರು 2019ರ ನೇಮಕಾತಿ ಹೊಂದಿರುವುದರಿಂದ ಇವರು ಕೆವಿ ಪ್ರಣೀನಿ 2015ರ ಆದೇಶವನ್ನು ಉಲ್ಲೇಖಿಸಿ ವೈದ್ಯಕೀಯ ಆಧಾರದ ಮೇಲೆ ನಿವೃತ್ತಿಗೊಳಿಸಿರುತ್ತಾರೆ. ಇವರು 2019ರ ನೇಮಕಾತಿ ಹೊಂದಿರುವುದರಿಂದ NDCPS ನೌಕರರಾಗಿದ್ದು ಇವರಿಗೆ ನೀಡುವ ಬಗ್ಗೆ ದಾಖಲೆಗಳ ಸಮೇತ ದೂರು ನೀಡಲಾಗಿರುತ್ತದೆ ವ್ಯವಸ್ಥಾಪಕ ನಿರ್ದೇಶಕರು ಇವರಿಗೆ. ಆದರೆ ವ್ಯವಸ್ಥಾಪಕ ನಿರ್ದೇಶಕರು ಮುಖ್ಯ ಇಂಜಿನಿಯರ್ ಬೆಸ್ಕಾಂ ಬೆಂಗಳೂರು ಮಹಾನಗರ ಕ್ಷೇತ್ರ ಉತ್ತರ ವಲಯ ಬೆಂಗಳೂರಿನವರ ಇವರಿಗೆ ನಾನು ನೀಡಿದ ದೂರಿನ ಮೇಲೆ ಪರಿಶೀಲಿಸಿ ತನಿಖಾ ವರದಿಯನ್ನು ತಯಾರು ಮಾಡುವಂತೆ ಆದೇಶ ಮಾಡಿರುತ್ತಾರೆ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು. ಇಂಜಿನಿಯರ್ ಬೆಸ್ಕಾಂ ಬೆಂಗಳೂರು ಮಹಾನಗರ ಪಾಲಿಕೆ ಉತ್ತರ ವಲಯ ಬೆಂಗಳೂರು ಅವರು ಅನುಕಂಪದ ಆಧಾರದ ಮೇಲೆ ನೌಕರಿ ನೀಡಿರುವುದು ಹಾಗೂ ಕೆವಿ ಪ್ರಣೀನಿಯ ಏನು ನೌಕರಿಯನ್ನು ನೀಡಿರ್ತಾರೆ. ಆ ಒಂದು ವಿಚಾರವಾಗಿ ಉದ್ದೇಶವಾಗಿ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡ್ತಾರೆ ಸರ್. 2015ರ ಆದೇಶದ ಪ್ರಕಾರ ಇವರಿಗೆ ಅಶಕ್ತತಾ ಆಧಾರದ ಮೇಲೆ ಯಾವುದೇ ರೀತಿಯಲ್ಲೂ ಅವರ ಮಕ್ಕಳಿಗಾಗಲಿ ಅಥವಾ ಗಂಡ ಹೆಂಡತಿ ಯಾರೇ ಇರ್ತಾರೆ ಅವ್ರಿಗಾಗಲಿ ನೌಕರಿಯನ್ನು ಕೊಡುವಂತ ಒಂದು ಅಧಿಕಾರ ಇಲ್ಲ. ಆದ್ದರಿಂದ ಅವರನ್ನು ಮರೆಮಾಚಿ ಇವರು ನೌಕರಿಯನ್ನು ನೀಡಿರುತ್ತಾರೆ. ಈ ಹಿಂದೆ ಇದೇ ರೀತಿಯಲ್ಲಿ ಬೆಂಗಳೂರು ದಕ್ಷಿಣ ವಿಭಾಗದಲ್ಲಿ ಇದೇ ರೀತಿ ಆಗಿದ್ದು ಅದು ಸಾಬೀತಾದ ಮೇಲೆ ಸುಮಾರು 18 ಜನ ಅಧಿಕಾರಿಗಳು ಕರ್ತವ್ಯದ ಲೋಪವೆಸಗಿರೋದ್ರಿಂದ ವಜಾಗೊಳಿಸಿ ಅವರನ್ನು ಜೈಲಿಗೆ ಸಹ ಹಾಕಿರ್ತಾರೆ. ಆದರೆ ಈ ಒಂದು ವಿಚಾರ ಹೀಗಾಗಿದ್ರು ಸಹ ವರದಿಯನ್ನು ಮಾನ್ಯ ಚೀಫ್ ಇಂಜಿನಿಯರ್ ಬೆಂಗಳೂರು ಉತ್ತರ ವಿಭಾಗ ಇವರು ವರದಿಯನ್ನು ನೀಡಿದ್ರು ಸಹ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಪ್ರಧಾನ ವ್ಯವಸ್ಥಾಪಕರು ಆಡಳಿತ ಮತ್ತು ಮಾನವ ಸಂಪನ್ಮೂಲ ಇವರು ಇಬ್ಬರು ಸಹ ಈ ಭ್ರಷ್ಟಾಧಿಕಾರಿಗಳನ್ನು ಬಚಾವ್ ಮಾಡಲು ಈ ಒಂದು ವರದಿಯನ್ನು ಮುಚ್ಚಿಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ತ್ವರಿತಗತಿಯಲ್ಲಿ ಈ ಒಂದು ಈ ವರದಿಯನ್ನು ಮುಂದೆ ಇಟ್ಕೊಂಡು ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಕೊಟ್ಟಿರುವಂತ ಪತ್ರವನ್ನು ಇಟ್ಕೊಂಡು ಅದೇ ಅಪಾಯಿಂಟ್ಮೆಂಟ್ ಕೊಡೋ ತರ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವರ ಮಗನಿಗೆ ಅಶಕ್ತತಾ ಆಧಾರದ ಮೇಲೆ ನೌಕರಿಯನ್ನು ಕೊಟ್ಟಿರ್ತಾರೆ.